Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಮಸ್ತ್ ಇದ್ದೀರಾ ಅಂತ ಅನ್ಕೋತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಆಲ್ಮೋಸ್ಟ್ ಆಲ್ ಬೆಳಗಿಂದ ಡಬ್ಬಿ, ಚಿನ್ನೊಂದು ಡಬ್ಬಿ ಆಗಿರ್ಬೋದು, ನಮ್ಮ ಮನೆಯವ್ರ ಡಬ್ಬಿ ಆಗಿರ್ಬೋದು, ಸ್ವಲ್ಪ ಬಾಂಡೆ ಗಿಂಡೆ ತೊಳ್ಕೊಂಡು ಬೆಳಗಿನ ಕೆಲಸನ ಮುಗಿಸ್ಕೊಂಡಿದ್ದೀನಿ ರೀ. ಅಷ್ಟರೊಳಗೆ ಟೈಮ್ ಹತ್ತು ಗಂಟೆ ಆಯಿತು. ಹತ್ತು ಗಂಟೆಯಿಂದ ಒಂದು ಸ್ವಲ್ಪ ನಾಷ್ಟ ಮಾಡ್ಬೇಕು ಅಂದ್ಕೊಂಡೆ. ಏನು ಮಾಡಬೇಕು ಅನ್ನೋ ವಿಚಾರದಲ್ಲಿ ರಾತ್ರಿ ಉಳಿದಿರೋ ಚಪಾತಿ ನೆನಪಿಗೆ ಬಂದರು ಫ್ರೆಂಡ್ಸ. ನಾವು ಎಷ್ಟೇ ಕಮ್ಮಿ ಮಾಡಿದ್ರು ಕೂಡ ಕೆಲವೊಂದು ಸಾರಿ ಊಟದ ಕ್ವಾಂಟಿಟಿನೂ ಕಮ್ಮಿ ಆಗಿರ್ತದೆ ಅಥವಾ ಮಾಡುವಾಗ ಕ್ವಾಂಟಿಟಿ ಜಾಸ್ತಿ ಆಗ್ತದೆ, ಉಳ್ದೇ ಬಿಟ್ಟಿರ್ತಾವ್ರಿ. ಈ ಚಪಾತಿಯಿಂದ ಇವತ್ತು ಒಂದು ರೆಸಿಪಿ ಯಾಕೆ ಮಾಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತೇಳಿ ಶೇರ್ ಮಾಡ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ಈಗ ನೋಡಿರಿ, ನಾನು ಒಂದು ನಾಲ್ಕು ಚಪಾತಿ ಉಳ್ಕೊಂಡು. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸನ್ನು. ಹಾಕುವಂಥ ವಿಡಿಯೋಗಳು ಪ್ರತಿಯೊಂದು ಯೂಸ್ಫುಲ್ ಆಗಿರ್ತವೆ. ಒಂದು ರೆಸಿಪಿನಾದರೂ ಶೇರ್ ಮಾಡ್ಕೊಂಡಿರ್ತೀನಿ, ಇನ್ನೊಂದು ಏನಾದರೂ ಒಂದು ವೇಸ್ಟ್ ಆಗಲಾರ್ದಂಥ ಕೆಲಸನೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿರ್ತೀನಿ ರೀ ಫ್ರೆಂಡ್ಸ. ಯಾವುದನ್ನು ಕೂಡ ಹಾಳು ಮಾಡಬಾರ್ದು, ಇದಾ ಇದೆ ಅಂಥೇಳಿ ಯಾವುದನ್ನು ಹಾಳು ಮಾಡಬಾರ್ದು. ನೋಡಿರಿ, ಈ ರೀತಿ ತರಿತರಿಯಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದು ಅವಲಕ್ಕಿ ಟೈಪ್ ಅನ್ನೋ ಆಗುತ್ತಾ ಅಥವಾ ನೀವು ಚಪಾತಿ ಉಪ್ಪಿಟ್ಟು ಅನ್ಬೋದು, ಚಪಾತಿ ಅವಲಕ್ಕಿ ಅನ್ಬೋದು, ಏನಂತೀರ. ಈ ರೀತಿ ನಾನು ಬೆಳಗಿನ ನಾಷ್ಟಕ್ಕಂತೆ ಮಾಡ್ಕೊಳತ್ತಿದ್ದೀರಿ ಫ್ರೆಂಡ್ಸ್. ಅದನ್ನೇ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂಥೇಳಿ ವಿಡಿಯೋನ ಮಾಡ್ಕೋತಾ ಇದ್ದೀನಿ ನೋಡಿರಿ. ನಾರ್ಮಲ್ ಒಗ್ಗರಣೆ ಬೇಕಿದ್ದರೆ ನೀವು ಕ್ಯಾರೆಟ್ ತುರಿ ಅದು ಹಾಕಿ ಆ್ಯಡ್ ಮಾಡ್ಕೊಂಡ್ರೆ ಕೂಡ ಇನ್ನೂ ಟೇಸ್ಟ್ ಆಗುತ್ತೆ. ನಮ್ಮ ಮನೇಲಿ ಅದೆಲ್ಲ ಇಷ್ಟಪಡಂಗಿಲ್ಲ ರೀ, ಕ್ಯಾರೆಟ್ ತುರಿ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು. ಅದ್ರ ಸಲುವಾಗಿ ನಾರ್ಮಲ್ ನಾನು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಈಗ ಒಗ್ಗರಣೆ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಬೇಕಿದ್ದರೆ ನೀವು ಟೊಮೊಟೊ ಹಾಕ್ಕೋಬೋದು, ಇಲ್ಲಾಂದ್ರೆ ನಿಂಬೆ ರಸ ಕೂಡ ಹಾಕಿದ್ರೆ ನಡೀತೆ. ಒಂದಿಷ್ಟು ಶೇಂಗಾ ಬೀಜ ಅಂದರೆ ಬೆಂಗಳೂರು ಸೈಡೆಲ್ಲ ಹೊರಗಡ್ಲೆ ಅಂತಾರಲ್ರಿ, ಒಂದಿಷ್ಟು ಶೇಂಗಾ ಬೀಜನ ಹಾಕ್ಕೊಂಡೆ. ಹಾಗೆ ಒಂದು ಮೀಡಿಯಮ್ ಗಾತ್ರದ ಸಣ್ಣ ಗಾತ್ರದ ಟೊಮೆಟೊ ಕೂಡ ಸೇರಿಸ್ಕೊಂಡೆ ಫ್ರೆಂಡ್ಸ. ಟೊಮೆಟೊ ಅವಾಯ್ಡ್ ಮಾಡಿ ಕೂಡ ನೀವು ನಿಂಬೆ ರಸ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಒಂದಿಷ್ಟು ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ ರೀ. ಹಾಗೆ ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಕಲರ್ಗೆ ಅಂತೇಳಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರ್ಶಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ ರೀ. ಯಾವುದೇ ರೀತಿ ಮಸಾಲೆ ಬೇಕಾಗಿಲ್ಲ, ಏನೂ ಇಲ್ಲ. ಹೆಲ್ದಿಯಾಗಿ ಬೆಳಗಿನ ಬ್ರೇಕ್ಫಾಸ್ಟ್. ಗೋಧಿ ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಅದರಲ್ಲಿ ರಾತ್ರಿ ಮಾಡಿರುವ ಗೋಧಿ ಹಿಟ್ಟಿನ ಚಪಾತಿಯಿಂದ ಬೆಳಗ್ಗೆ ನಾವು ಒಂದು ಬ್ರೇಕ್ಫಾಸ್ಟ್ ಯಾಕೆ ರೆಡಿ ಮಾಡ್ಕೋಬಾರ್ದು ಅಂಥೇಳಿ ಈಗ ನೋಡಿರಿ, ಈ ರೀತಿ ಎಲ್ಲ ಸ್ವಲ್ಪ ಈರುಳ್ಳಿ ಆಗಿರ್ಬೋದು, ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದ ಕೂಡಲೇ ಈಗ ಚಪಾತಿ ಏನು ಗ್ರೈಂಡ್ ಮಾಡ್ಕೊಂಡಿದ್ನಲ್ರಿ, ಅದನ್ನು ಸೇರಿಸಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನಿಂಬೆ ರಸ ಹಿಂಡ್ಕೊಂಡಿದ್ದೀನಿ ಫ್ರೆಂಡ್ಸ. ಈಗ ಮೇಲ್ಗಡೆ ಒಂದಿಷ್ಟು ಕೊತ್ತಂಬರಿ ಹಾಕಿದ್ರೆ ರೆಡಿ ಆಗುತ್ತೆ ರೀ. ನೀವು ಕೂಡ ಈ ರೀತಿ ಮಾಡ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇರಲಿಲ್ಲ ಅಂದರೂ ಕೂಡ ಇದನ್ನೇ ನಾವು ಸ್ವೀಟ್ ರೆಸಿಪಿಯಾಗಿ ಕೂಡ ಮಾಡ್ಕೋಬೋದು. ಸ್ವೀಟ್ ರೆಸಿಪಿ ಅಂದರೆ ಬೆಲ್ಲದ್ಲಿಂತ ಕೂಡ ನಾವು ಚಕೋಲಿ ಟೈಪ್ ಇದೇ ಚಪಾತಿನ ಸ್ವಲ್ಪ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಸ್ವೀಟ್ ಇಷ್ಟಪಡೋರಾದರೆ ಅದನ್ನು ಕೂಡ ಮಾಡ್ಕೋಬೋದು ರೀ. ನೋಡಿರಿ, ಹಾಗೆ ರಾತ್ರಿದು ಇನ್ನೊಂದು ಸ್ವಲ್ಪ ಅನ್ನ ಉಳ್ದೈತ್ರಿ ಫ್ರೆಂಡ್ಸ್, ಅದನ್ನು ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನನ್ನ ರೂಟೀನ್ ಏನದ, ಅದು ನಾ ಯಾವ ರೀತಿ ಇರ್ತೀನಿ, ನನ್ನ ಜೀವನ ಯಾವ ರೀತಿ ನಾನು ಪ್ರತಿನಿತ್ಯ ನಾವು ಊಟದ ಊಟದಲ್ಲೇ ಆಗಲಿ ಅಥವಾ ನನ್ನ ರೂಟೀನಲ್ಲಾಗಲಿ ಏನು ಶೇರ್ ಮಾಡ್ಕೋತಿದ್ದೀನಿ ಅದನ್ನು ಕೂಡ ಈಗ ರಾತ್ರಿ ಉಳಿದಿರೋ ಅನ್ನ ಕೂಡ ಅದೇ ಸೇಮ್ ಪ್ರೊಸೀಜರಲ್ಲಿ ಒಗ್ಗರಣೆನ ಹಾಕೋತಾ ಇದ್ದೀನಿ ರೀ. ಅದು ಮಧ್ಯಾಹ್ನ ತನಕ ಆದರೆ ಸ್ವಲ್ಪ ಜಲ್ದಿ ಹಾಳಾಗಿಬಿಡುತ್ತೆ ಅನ್ನೋ ಉದ್ದೇಶಕ್ಕಾಗಿ ಹೀಗೆ ಮತ್ತೆ ಬಿಸಿ ಮಾಡಿಕೊಂಡು ಯಾಕೆ ನಾಷ್ಟಕ್ಕೂ ಎರಡೂ ರೆಡಿ ಆಗ್ತಾವೆ ಅಂಥೇಳಿ ಅದನ್ನು ಕೂಡ ಅನ್ನ ಕೂಡ ಅದೇ ಸೇಮ್ ಪ್ರೊಸೀಜರ್ಲಿ ಒಗ್ಗರಣೆ ಹಾಕೊಂಡಿರಿ ಫ್ರೆಂಡ್ಸ್. ಅದಕ್ಕೂ ಕೂಡ ಈಗ ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಾಷ್ಟಕ್ಕೆ ರೆಡಿ ಆಯ್ತು ನೋಡಿರಿ. ನೋಡಿರಿ, ಎಲ್ರಿಗೂ ಕೂಡ ಈಗ ನಾಷ್ಟನ ಹಾಕಿ ಕೊಡ್ತಾಯಿದ್ದೆ. ಹಾಗೆ ಒಂದು ಹೆಲ್ದಿ ಫುಡ್ ಅಂತೇಳಿ ಶೇಂಗಾ ಉಂಡೆನ ಇಟ್ಕೊಂಡಿದ್ರು ಫ್ರೆಂಡ್ಸ. ಈಗ ಅತ್ತೆಗೆ ಮಾಮಾಗ ಹಾಗೆ ನಮ್ಮ ಮೈದ್ನಿಗೆ ನಮ್ಮ ಮನೆಯವ್ರಂತೂ ಹೋಗ್ಯಾರ ಫ್ರೆಂಡ್ಸ ಕಂಪ್ನಿಗೆ, ಅವ್ರಿಗೆ ಕೂಡ ಒಯ್ದು ಕೊಡ್ತಾ ಇದ್ದೆ. ಎಲ್ಲರೂ ಕೂಡ ಬಿಸಿ ಮಾಡಿಕೊಟ್ರಂತೂ ಊಟ ಮಾಡ್ತಾರೆ ಫ್ರೆಂಡ್ಸ, ತಿನ್ನಂಗಿಲ್ಲ ಅದೇನಿಲ್ಲ ರೀ. ನಮ್ಮ ಮನೆಯವ್ರು ಕೂಡ ನಮ್ಮ ಮಾಮರಾಗಿರ್ಬೋದು ಅಥವಾ ನಮ್ಮ ಮೈದ್ನ ಆಗಿರ್ಬೋದು, ನಮ್ಮ ಮನೆಯವರಾಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ಎಲ್ಲರೂ ಇಲ್ಲ ಬಿಸಿ ಮಾಡಿಕೊಟ್ರೆ ರಾತ್ರಿದ ಊಟ ಮಾಡಂಗಿಲ್ಲ ಅಂತದೇನೂ ಅನ್ನಂಗಿಲ್ಲ ನೋಡ್ರಿ. ಯಾವುದು ನಾಷ್ಟಾನ ಮುಗಿಸ್ಕೊಂಡು ಈಗ ರೂಟೀನ್ ಸ್ಟಾರ್ಟ್ ಆಗಿದೆ ನೋಡಿರಿ ಫ್ರೆಂಡ್ಸ್. ಪ್ರತಿಯೊಂದು ಮನೆ ಕತೆನೇ ಇದು. ಆದರೆ ನಾನು ಕೂಡ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ನ ತೊಗೊಂಡೆ. ಇಲ್ಲಿ ಬಟ್ಟೆಯನ್ನು ಮಷಿನ್ಗೆ ಹಾಕ್ಕೊಂಡಿದ್ದರೆ ಅಷ್ಟರೊಳಗೆ ಬ ನಾಷ್ಟ ಮಾಡುವಷ್ಟರಲ್ಲಿ ಬಟ್ಟೆ ಕೂಡ ಆಗಿದ್ದು, ಅಂದರೆ ಟೈಮಿಂಗ್ ಮುಗಿದಿತ್ತು ಮಷಿನ್ದು. ಈಗ ಹೊರಗಡೆ ತಂದು ಟೆರೆಸ್ ಮೇಲೆ ಹಾಕೋತಾ ಇದ್ದೀರಿ ಫ್ರೆಂಡ್ಸ್. ಬೆಳಗಿನ ಬಾಂಡೆ ಅದ ತೊಳ್ಕೊಂಡ್ರು ಕೂಡ ಮತ್ತೆ ನಾಷ್ಟ ಮಾಡ್ಕೊಂಡಲ್ರಿ ಫ್ರೆಂಡ್ಸ್. ಇನ್ನೂ ಕೂಡ ಅಷ್ಟು ಬಾಂಡೆ ಇದ್ದು ನೋಡ್ರಿ. ಫ್ರಿಜ್ಜಿನ ಅವತಾರ ಯಾವ ರೀತಿ ಆಗ್ಯದ ಅಂತೇಳಿ ಇವತ್ತು ಒಂದು ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡಿಕೊಂಡು ಆರ್ಗನೈಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ.
ನೋಡಿ ಫ್ರೆಂಡ್ಸ, ನನ್ನ ಆಯುಧನ ತೊಗೊಂಡು ಬಂದು ಕುಂತಿದ್ದೀನಿ. ಆಯುಧ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಡೈಲಿ ವಿಡಿಯೋ ನೋಡೋರಿಗೆ, ನನ್ನ ಸಬ್ಸ್ಕ್ರೈಬರಿಗೆ, ನನ್ನ ವ್ಯೂವರ್ಸ್ಗೆ ಹೇಳೋದೇನು ಬೇಕಾಗಿಲ್ಲ. ಯಾಕಂದರೆ ನನ್ನ ಆಯುಧನೇ ಅಟ್ ಸ್ಟೂಲ್. ನಾ ಏನು ಕೆಲಸ ಮಾಡಬೇಕಿದ್ರು, ಕೆಳಗಡೆ ಕೆಲಸ ಮಾಡಬೇಕಿದ್ರೆ ನನಗೆ ಅದು ಸ್ಟೂಲೇ ನನ್ನ ಆಯುಧ ಅನ್ಬೋದು ನೋಡಿರಿ. ಇಷ್ಟೆಲ್ಲ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟದ. ಅಂದ್ರೆ ಪ್ರತಿನಿತ್ಯ ಎಷ್ಟೇ ನಾವು ಕ್ಲೀನಾಗಿ ಇಟ್ಕೊಂಡ್ರು ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಯಿತು ಅಂದ್ರೆ ಅದು ಮತ್ತೆ ಅದೇ ಗತಿನೇ ಆಗಿಬಿಡ್ತೀರಿ. ಒಂದು ಸ್ವಲ್ಪ ನನಗೂ ಕೂಡ ಜಾಸ್ತಿನೇ ಇದು ಅನಿಸ್ಲಾತಿತ್ತು. ಅದ್ರ ಸಲುವಾಗಿ ಇವತ್ತು ಟೈಮ್ ಬೇರೆ ಇತ್ತು ಅಂಥೇಳಿ ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ. ಪ್ರತಿಯೊಂದು ಮನೆ ಕತೆ ಅದೇ ಅಂತೀನಿ. ಯಾಕಂದ್ರೆ ಮಾಡಿದ ಕೂಡಲೇ ಒಂದು ನಾಲ್ಕು ದಿನ, ನಾಲ್ಕರಿಂದ ಐದು ದಿನಗಳ ಕಾಲ ಅದು ಕ್ಲೀನಾಗಿ ಇಟ್ಟಿರ್ತದೆ. ಆಮೇಲೆ ಹೋಲ್ಬಿಡು ಮತ್ತು ಕ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂಥೇಳಿ ಹಾಗೆ ಒಂದು ಬಿಟ್ಟು ಒಂದು ಬಿಟ್ಟು ಇಟ್ಕೊಂಡು ಈ ರೀತಿ ಎಲ್ಲ ಕ್ರಿಜ್ ಫ್ರಿಜ್ಜು ಸ್ವಲ್ಪ ಗಲೀಜಾಗಿತ್ತು ನೋಡಿರಿ ಫ್ರೆಂಡ್ಸ್. ಈ ಕಾಯಿಪಲ್ಯ ಕೂಡ ಮುಗಿತಾ ಬಂದಿತ್ತು, ಇನ್ನು ಸ್ವಲ್ಪ ಸ್ವಲ್ಪನೇ ಇತ್ತು. ಅದ್ರ ಸಲುವಾಗಿ ಅದನ್ನೆಲ್ಲ ತ ಇಟ್ಕೊಂಡ್ರಾಯ್ತು ಅಂತೇಳಿ. ಹಾಗೆ ನಿಂಬೆಹಣ್ಣು ನೋಡಿರಿ ಫ್ರೆಂಡ್ಸ, ನಮ್ಮ ತೋಟದಿಂದ ತಂದಿರೋದು. ನಾವು ಒಂದು ನಿಂಬೆಹಣ್ಣು ಕೂಡ ಇಲ್ಲಿ ಕೊಂಡಂಗಿಲ್ಲ ರೀ. ಯಾಕಂದ್ರೆ ಪುಣಾದೊಳಗೆ ಸ್ವಲ್ಪ ನಿಂಬೆಹಣ್ಣಿನ ರೇಟ್ ಜಾಸ್ತಿನೇ ಅದ ರೀ. ಆದರೆ ಯಾಕಂದ್ರೆ ನಾವು ಊರಿಗೆ ಹೋದಾಗೊಮ್ಮೆ ತೊಗೊಂಡು ಬಂದೇವಂದ್ರೆ ಮತ್ತೆ ಇನ್ನೊಂದು ಸಾರಿ ಊರಿಗೆ ಹೋಗೋ ತನಕ ಆಗ್ತಾವೆ ನೋಡಿರಿ ಫ್ರೆಂಡ್ಸ. ಸ್ವಲ್ಪ ಇನ್ನೂ ಮತ್ತೆ ಬೇಕಾ ಯಾರಿಗಾದ್ರೂ ಬೇಕಾದ್ರೂ ಕೂಡ ಕೊಡ್ತಿರ್ತಾರೆ. ಹೊರಗಡೆ ತೊಗೊಂಡೇನೋ ತೊಳ್ಕೊತಾ ಇಲ್ರಿ ಫ್ರೆಂಡ್ಸ. ಸುಮ್ಮನೆ ಈ ರೀತಿ ಬಟ್ಟೆಯಿಂದ, ಅಂದರೆ ಸ್ವಲ್ಪ ನೀರನ್ನ ತೊಗೊಂಡು ಬಟ್ಟೆಯಿಂದ ಸ್ವಲ್ಪನೇ ವೀಮ್ ಲಿಕ್ವಿಡ್ನ ಹಾಕ್ಕೊಂಡು ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಒಂದು ಸಾರಿ ವೀಮ್ ಲಿಕ್ವಿಡ್ ನೀರಿನಿಂದ, ಹಾಗೆ ಇನ್ನೊಂದು ಸಾರಿ ಬೇರೆ ಬರೇ ನೀರಿನಿಂದ ಹಾಕ್ಕೊಂಡು ಈ ರೀತಿ ಒಂದು ಎರಡರಿಂದ ಮೂರು ಸಾರಿ ಒರೆಸ್ಕೊಂಡೆ ರೀ ಫ್ರೆಂಡ್ಸ. ಯಾಕಂದ್ರೆ ಜಾಸ್ತಿ ಅಷ್ಟೇನು ಗಲೀಜಾಗಿರಲಿಲ್ಲ, ಅದ್ರ ಸಲುವಾಗಿ ನಾನು ಬರೇ ಬಟ್ಟೆಯಿಂದ ಈ ರೀತಿ ಒರೆಸ್ಕೋತಾ ಇದ್ದೀನಿ ರೀ. ಡೋರ್ ಬಾಕ್ಸ್ ಕೂಡ ಅದೇ ರೀತಿ ನಾನು ಒರೆಸ್ಕೊಂಡು ಈಗ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಇನ್ನೊಂದು ನಾವು ಫ್ರಿಜ್ ಒಳಗೆ ನಾವು ಕೆಂಪು ಖಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡ್ರನ್ನ ಫ್ರಿಜ್ ಒಳಗೇ ಇಟ್ಕೊಳ್ಳೋದು. ಯಾಕಂದ್ರೆ ನಾವು ಪ್ರತಿ ವರ್ಷ ಕೂಡ ಈ ರೀತಿ ಕೆಂಪು ಖಾರನ ಊರಿನಿಂದ ತೊಗೊಂಡು ಬಂದಿರ್ತೀವಿ ರೀ. ಅಂದ್ರೆ ಒಂದು ವರ್ಷಕ್ಕೆ ಹಾಕುವಷ್ಟು ಒಮ್ಮೆ ಈ ರೀತಿ ಒಂದು ಐದು ಕಿಲೋ ಬಾಕ್ಸ್ನೊಳಗೆ ಹಾಕಿ ಕೊಟ್ಟಿರ್ತಾರೆ ಊರಿನ ಅತ್ತಿಗಳು. ಫ್ರಿಜ್ ಒಳಗೆ ಇಟ್ಟರೆ ಕಲರ್ ಚೇಂಜ್ ಆಗಂಗಿಲ್ಲ, ಹೊರಗಡೆ ಇಟ್ಟರೆ ಕಲರ್ ಕೂಡ ಬೆಳಗಾಗುತ್ತೆ ಅಂಥೇಳಿ ನಾವು ಫ್ರಿಜ್ಜಲ್ಲೇ ರೆಡ್ ಚಿಲ್ಲಿ ಪೌಡ್ರನ್ನ ಇಡೋದು. ನೀವು ಕೂಡ ಇರಲಿಲ್ಲ ಅಂದ್ ಇಡಲಿಲ್ಲ ಅಂದರೆ ನೀವು ಇಟ್ಟು ನೋಡಿ ಬೇಕಿದ್ದರೆ ಹೊರಗಡೆಕ್ಕಿಂತ ಫ್ರಿಜ್ ಒಳಗಿರೋದು ಸ್ವಲ್ಪ ಜಾಸ್ತಿ ದಿನ ಕಲರ್ ಡೌನ್ ಆಗಂಗಿಲ್ಲ ರೀ. ಹಾಗೆ ಕೆನೆ ಮತ್ತು ಕಾಳುಗಳನ್ನು ಕೂಡ ಅದೇ ರೀತಿ ಸೇಮ್ ಎಲ್ಲ ಎಷ್ಟು ಆರ್ಗನೈಸ್ ಮಾಡ್ಕೋತಿದ್ದಾರೆ. ನಿಂಬೆಹಣ್ಣು ಕೂಡ ಸ್ವಲ್ಪ ಜಾಸ್ತಿ ದಿನನೇ ಆಯಿತು ನಮ್ಮ ತೋಟದ ನಿಂಬೆಹಣ್ಣು ನೋಡಿರಿ ಫ್ರೆಂಡ್ಸ್. ಸ್ವಲ್ಪ ಹಾಳಾಗಿರೋದನ್ನು ತಗೊಂಡು ಈ ರೀತಿ ಕೆಳಗಡೆ ಕಾಯಿಪಲ್ಯ ಬಾಕ್ಸ್ ಒಳಗೆ ಅಂದರೆ ವೆಜಿಟೇಬಲ್ಸ್ ಬಾಕ್ಸ್ನೊಳಗೆ ಇಟ್ಕೋತಾ ಇದ್ದೀನಿ ರೀ. ಸಾಸ್ ಆಗಿರ್ಬೋದು, ಹಾಲಾಗಿರ್ಬೋದು, ಹಾಗೆ ಈ ರೀತಿ ಮಕ್ಕಳ ಚಾಕ್ಲೇಟು, ಈ ರೀತಿ ವೆಜಿಟೇಬಲ್ಸ್ ಬಾಕ್ಸು ಹಾಕೊಳಕ್ಕಂಥೇಳಿ ಈ ರೀತಿ ಬಾಕ್ಸ್ನ ಮಿಶೋದಿಂದ ಆನ್ಲೈನ್ ಆರ್ಡರ್ ಮಾಡಿ ತರಿಸ್ಕೊಂಡಿದ್ರಿ ಫ್ರೆಂಡ್ಸ್. ತುಂಬ ದಿನಗಳನ್ನೇ ಆಯ್ತು ಇವು ತೊಗೊಂಡು. ಇದರಲ್ಲಿ ಎಲ್ಲ ರೀತಿ ಕಾಯಿಪಲ್ಯನ ಹಾಕ್ಕೊಂಡು ಈ ರೀತಿ ಒಂದು ಸೈಡ್ ಟರ್ನ್ ಮಾಡ್ಕೊಂಡು ಇಟ್ಕೊಂಡ್ರೆ ನನ್ಗೆ ಸ್ಟೋರ್ ಮಾಡ್ಲಿಕ್ಕೆ ಕರೆಕ್ಟಾಗಿ ಜಾಗ ಪ್ಲೇಸ್ ಸಿಗ್ತದೆ. ಅಂದರೆ ಹೆಚ್ಚೆಚ್ಚಿಗೆ ಇನ್ನೂ ಮತ್ತೇನು ರೀ ಇದ್ದು ಅಂದ್ರೂ ಕೂಡ ಇಟ್ಕೊಳ್ಳೋಕೆ ಜಾಗ ಪ್ಲೇಸ್ ಆಗುತ್ತೆ ಅಂತೇಳಿ ಈ ರೀತಿ ನಾನು ಒಂದು ಸ್ವಲ್ಪ ಸೈಡಿಗೆ ಒಂದ್ರ ಮೇಲೆ ಒಂದು ಇಟ್ಕೊಳ್ಳೋಂಗಿಲ್ಲ ರೀ ಫ್ರೆಂಡ್ಸ. ಇವಾಗ ನಾನು ಒಂದು ಸ್ವಲ್ಪ ಸ್ಪೀಡ್ ಮಾಡ್ಕೊಂಡೇನಿ ರೀ, ಯಾಕಂದ್ರೆ ಅದೇ ಆರ್ಗನೈಸ್ ಮಾಡೋದು ಕೂಡ ನಿಮಗೂ ಕೂಡ ಬೋರ್ ಆಗಬಾರ್ದು ಅಂತೇಳಿ ಒಂದು ಸ್ವಲ್ಪ ವಿಡಿಯೋ ಸ್ಪೀಡ್ ಮಾಡಿಕೊಂಡು ನನ್ನ ಯಾವ ರೀತಿ ನಾನು ಫ್ರಿಜ್ನ ಸ್ಟೋರ್ ಮಾಡ್ಕೊಂಡೆ ಅನ್ನೋದನ್ನು ಕೂಡ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಹಾಗೆ ನೋಡಿರಿ, ಇಲ್ಲಿ ನಾನು ಒಣ ದ್ರಾಕ್ಷಿ ಕೂಡ ತುಂಬ ದಿನಗಳಿಂದ ಒಣ ದ್ರಾಕ್ಷಿ ನಾವು ಫ್ರಿಜ್ ಒಳಗನೆ ಇಟ್ಕೊಂಡಿರ್ಬೋ ಇಟ್ಕೊಂಡಿದ್ದೇವೆ ರೀ ಫ್ರೆಂಡ್ಸ. ಇನ್ನು ಅವನು ಕೂಡ ಒಂದು ಸ್ವಲ್ಪ ಹಾಕಿಡುವಾಗಲೇ ಸ್ವಲ್ಪ ಚೆಲ್ ಬಿಟ್ಟು ರೀ, ಅಂದರೆ ಅದ್ರ ಸಲುವಾಗಿ ಈ ರೀತಿ ಮತ್ತೆ ಬೇರೆ ಬಾಕ್ಸ್ನೊಳಗೆ ಹಾಕೋತಾ ಇದ್ದೆ ರೀ. ಹಾಕೋದ್ರಿಂದ ಕೂಡ ಇದು ಕಮ್ಮಿ ಅಂದರೆ ಒಂದು ಎರಡರಿಂದ ಮೂರು ವರ್ಷದ ಒಣ ದ್ರಾಕ್ಷಿ ಅದ ರೀ. ನಮ್ಮ ರಿಲೇಷನ್ದೊಳಗೆ ಒಬ್ಬರ ತೋಟದೊಳಗೆ ಒಂದು ದ್ರಾಕ್ಷಿಗೆ ಪಡ ಅದ ರೀ, ಅವರು ಸ್ವಲ್ಪ ಕೊಟ್ಟಿದ್ರು. ಅವು ಕೊಟ್ಟಿರೋದನ್ನೇ ಸ್ವಲ್ಪ ಜಾಸ್ತಿ ಯಾವಾಗಲೂ ಯೂಸ್ ಮಾಡಂಗಿಲ್ಲ ರೀ ನಾವು, ಅಷ್ಟೇನು ಸಿರಾದು ಇವು ಮಾಡಿದಾಗ ಹಾಕಿದ್ರೆ ಅಷ್ಟು ಇಷ್ಟ ಪಡಂಗಿಲ್ಲ ರೀ. ಅದ್ರ ಸಲುವಾಗಿ ಸುಮ್ಮನೆ ಅವಾಗ ಇವಾಗ ತಿನ್ನುವಾಗ ಅಷ್ಟೇ ತಿಂತಿರ್ತಾರೆ. ಈ ರೀತಿ ಎಲ್ಲ ಲಾಸ್ಟಿಗೆ ಹಾಕ್ಕೊಂಡೆ ನೋಡಿರಿ ಫ್ರೆಂಡ್ಸ, ಇಷ್ಟು ಆರ್ಗನೈಸ್ ಮಾಡಿಕೊಂಡೆ. ಮೇಲಿಂದೇನು ಫ್ರಿಝರ್ ಏನು ಕ್ಲೀನ್ ಮಾಡ್ಕೊಳ್ಳಿಲ್ಲ ರೀ ಫ್ರಿಝರ್ದು, ಅದು ಓಪನ್ ಕೂಡ ಮಾಡಿ ವಿಡಿಯೋನ ಕೂಡ ಮಾಡ್ಕೊಳಕ್ಕಾಗಲಿ ನನಗೆ. ಫ್ರಿಝರ್ ಅಷ್ಟೇನು ಗಲೀಜಾಗಿರಲಿಲ್ಲ. ಆಮೇಲೆ ಅನಿಸ್ತು ಇಲ್ಲ ಫ್ರಿಝರ್ದಿಷ್ಟು ವಿಡಿಯೋ ತೊಗೊಂಡ್ರೆ ಚೆನ್ನಾಗಿರ್ತಿತ್ತು ಅಂತೇಳಿ ಫ್ರಿಝರ್ದೇನು ತೊಗೊಳಿಲ್ಲ ಫ್ರೆಂಡ್ಸ. ಮೇನ್ ಡೋರ್ನ ಈ ರೀತಿ ಲಿಕ್ವಿಡ್ನ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ಹೆಣ್ಮಕ್ಳಿಗೆ ಪ್ರತಿನಿತ್ಯದಲ್ಲಿ ಈ ರೀತಿ ಕೆಲಸಗಳು ಒಂದು ದೊಡ್ಡ ಟಾಸ್ಕೇ ಅನ್ಬೋದು ರೀ ಫ್ರೆಂಡ್ಸ. ಯಾಕಂದ್ರೆ ನಾವು ಮನೆ ಎಷ್ಟು ಕ್ಲೀನಾಗಿಡ್ತೀವಿ ನಮಗೂ ಕೂಡ ಅಷ್ಟೇ ಮನಸ್ಸಿಗೆ ಏನೋ ಒಂಥರ ಇದು ಅನಿಸುತ್ತೆ, ಹಾಗೆ ನಮಗೆ ಪಾಸಿಟಿವ್ ಮೈಂಡ್ಸೆಟ್ ಇರ್ತದೆ ರೀ. ಅದ್ರ ಸಲುವಾಗಿ ನಾನು ಕೂಡ ಇವತ್ತು ಸ್ವಲ್ಪ ಗಲೀಜಾಗಿತ್ತು ಅಂಥೇಳಿ ಅದೆಲ್ಲ ಫ್ರಿಝರ್ನ ಕ್ಲೀನ್ ಮಾಡಿಕೊಂಡು ಈಗ ಕಿಚನ್ನ ಕ್ಲೀನ್ ಮಾಡ್ಕೋತಾ ಇದ್ದೆ. ಯಾಕಂದ್ರೆ ನಾಷ್ಟ ಮಾಡಿರೋ ಬಾಂಡೆ ಕೂಡ ಅಷ್ಟೇ ಇಟ್ಕೊಂಡಿದ್ದೆ. ಯಾಕಂದ್ರೆ ಏನಾದರೂ ಕೆಲಸ ಮಾಡುವಾಗ ಪ್ರತಿನಿತ್ಯದ ಬಾಂಡೆ ಆಗಿರ್ಬೋದು, ಕಸ ಆಗಿರ್ಬೋದು, ಅದನ್ನೇ ಮಾಡ್ಕೋತ ಕುಂತ್ರೆ ಹಿಂದಿನ ಕೆಲಸ ಪೆಂಡಿಂಗ್ ಉಳಿತಾವ ಅನ್ನೋ ಉದ್ದೇಶಕ್ಕಾಗಿ ಇದನ್ನು ಸೈಡಿಗೆ ಇಟ್ಕೊಂಡು ಫ್ರಿಜ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಬಾಂಡೆನೂ ಕೂಡ ತೊಳ್ಕೊಂಡಿರಿ ಫ್ರೆಂಡ್ಸ್. ಅಷ್ಟರೊಳಗೆ ಮಧ್ಯಾಹ್ನ ಎಲ್ಲರದ್ದು ಕೂಡ ಊಟ ಮುಗಿದಿತ್ತು. ಊಟ ಮುಗಿಸ್ಕೊಂಡ ನಂತರ ಅದೆಲ್ಲ ಕಸ ಗಿಸ ಗುಡಿಸ್ಕೊಂಡು ಈಗ ಪರ್ಸಿ ಕೂಡ ತುಂಬಾ ಸ್ವಲ್ಪ ಗಲೀಜಾಗಿದ್ದು ರೀ, ಪರ್ಸಿ ಕೂಡ ಒರೆಸ್ಕೋತಾ ಇದ್ದೆ.
क्या कर रही क्या कर रही तू? हाँ?
ಮಧ್ಯಾಹ್ನ ಊಟ ಮಾಡ್ಬೇಕಂತೇಳಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಊಟಕ್ಕಂತೇಳಿ ಪ್ಲೇಟ್ ಹಾಕೋತಾ ಇದ್ದಾರೆ ಫ್ರೆಂಡ್ಸ. ಬದ್ನಿಕಾಯಿ ಪಲ್ಯ ಮತ್ತು ಕೋಸಂಬರಿ, ಚಪಾತಿ, ಅನ್ನ, ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಟೈಮ್ ನೋಡ್ರಿ ಮೂರು ಗಂಟೆ ಆಗಿ ಐದು ನಿಮಿಷ ಆಗ್ತಾ ಬಂತು. ಅದ್ರ ಸಲುವಾಗಿ ಮಧ್ಯಾಹ್ನ ಊಟ ಮುಗಿಸ್ಕೊಂಡ್ರಾಯ್ತು. ಆಮೇಲೆ ಇನ್ನು ನೆಕ್ಸ್ಟ್ ಕೆಲಸಗಳು ಬಾಕಿ ಇದ್ದೇ ಇರ್ತಾವೆ. ಎಷ್ಟು ಮಾಡಿದ್ರು ಕೆಲಸಗಳು ಮುಗಿಯಂಗಿಲ್ಲ ಹೆಣ್ಮಕ್ಳಿಗೆ ಅಂತೇಳಿ ನಾನು ಕೂಡ ಈಗ ಊಟ ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿ ನೋಡಿ ಫ್ರೆಂಡ್ಸ.
ಏನು ಮಾಡ್ಲತ್ತಿ ವಿಡಿಯೋ?
ಬನ್ನಿ ಎಲ್ಲರೂ ಊಟ ಮಾಡೋಣಂತ.
ನಮ್ಮ ಚಿನ್ನ ನೋಡ್ರಿ ಫ್ರೆಂಡ್ಸ್, ಏನು ತಿಲ್ಲದಿ?
ಕೇಕ.
ಊಟ ಮಾಡ್ತೇವೆ? ಹ್ಞೂ.
ನಮ್ಮ ಚಿನ್ನ ಊಟ ಮಾಡಬೇಕಿದ್ರೆ ಅವನಿಗೆ ಮೊದಲು ಮೊಬೈಲ್ ಬೇಕು ನೋಡ್ರಿ. ಪ್ರತಿಯೊಂದು ಮನೆ ಕತೆನೇ ಅದೇ ಅನಿಸುತ್ತೆ. ಪ ಪ್ರತಿಯೊಂದು ಮನೆ ಮಕ್ಕಳ ಕತೆ ಅದೇ ರೀ ಫ್ರೆಂಡ್ಸ. ಪರ ಪ್ರತಿಯೊಂದು ಮನೆ ಕತೆ ಅನ್ನೋದಕ್ಕಿಂತ ಮಕ್ಕಳ ಕತೆ ಅನ್ಬೋದು ನೋಡ್ರಿ. ಯಾಕಂದರೆ ಈಗ ಮೊಬೈಲ್ ಕೊಟ್ರೇ ಎಲ್ಲ ಮಕ್ಕಳು ಜಾಸ್ತಿ ಮೊಬೈಲ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಮೊಬೈಲ್ ಕೈಯಲ್ಲಿ ಕೊಟ್ರೇ ಊಟ ಮಾಡ್ತೀನಿ, ಇಲ್ಲಿಗೆ ಊಟ ಮಾಡೋಂಗಿಲ್ಲ ಅಂದರೆ ಆಗ. ಯಾಕಂದ್ರೆ ಸ್ಕೂಲ್ನೊಳಗೆ ಬೆಳಗ್ಗೆ ಊಟ ಮಾಡ್ತಾವೆ, ಅದ್ರ ಸಲುವಾಗಿ ಹಚ್ಕೊಟ್ಟಿರ್ತಾಳೆ. ಅವ ಇನ್ನೂ ಏನೇನೋ ಮಾತಾಡ್ತಾ ಇದ್ದೆ ರೀ. ಹಾಗೆ ವಿಡಿಯೋದು ಅದ್ರೊಳಗೆ ಏನೋ ಮ್ಯೂಸಿಕ್ ಹತ್ತಿತ್ತು, ಅದ್ರ ಸಲುವಾಗಿ ಅದು ಸೌಂಡನ್ನ ಮ್ಯೂಟ್ ಮಾಡಿ ಮತ್ತೆ ನಾನು ರೀ ವಾಯ್ಸ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ. ಇವತ್ತಿನ ಲಾಗು ಹಾಗೆ ಇವತ್ತಿನ ನನ್ನ ಫ್ರಿಜ್ ಕ್ಲೀನಿಂಗು ಆರ್ಗನೈಸು ಯಾವ ರೀತಿ ಅನ್ನಿಸ್ತು ಅಂತೇಳಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.